Welcome back to my YouTube channel. ನಾನಿವತ್ತು ಶೇರ್ ಮಾಡ್ತಿರೋ ರೆಸಿಪಿ ಬಂದು ಮಜ್ಜಿಗೆ ಸಾಂಬಾರು ಅಥವಾ ಮಜ್ಜಿಗೆ ಹುಳಿ. ಇದು ನಮ್ಮ ತುಮಕೂರು ಸ್ಟೈಲಲ್ಲಿ ಮಾಡೋ ಮಜ್ಜಿಗೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ, ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಬೌಲ್ ತಗೊಂಡು ಅದಕ್ಕೆ ಮಜ್ಜಿಗೆನ ಚೆನ್ನಾಗಿ ಕಡ್ಕೊಂಡು ಇಟ್ಕೊಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಮಜ್ಜಿಗೆ ಚೆನ್ನಾಗಿ ಕಡಿದು ಇಟ್ಕೊಂಡಿದ್ದೀನಿ. ನೀವು ಮಿಕ್ಸಿಗೆ ಕೂಡ ಹಾಕ್ಕೊಂಡು ನೀವು ಮಜ್ಜಿಗೆನ ಕಟ್ಕೊಬೋದು, ಅಥವಾ ಕೈ ಮಂತಲ್ಲಿ ಹಾಕ್ಕೊಂಡು ನೀವು ಮಾಡ್ಬೋದು, ಅಥವಾ ವಿಸ್ಕರ್ ಬರುತ್ತಲ್ಲ, ವಿಸ್ಕರಲ್ಲೂ ನೀವು ಮಜ್ಜಿಗೆನ ಕಡ್ಕೊಬೋದು. ಮಜ್ಜಿಗೆ ಕಡಿದು ನಾನಿವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊತಿದ್ದೀನಿ. ಇದು ಸಾಂಬಾರು ಪುಡಿನೇ ಮಜ್ಜಿಗೆ ಸಾಂಬಾರಿಗೆ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಹೊರಗಡೆಯಿಂದ ತಂದಿರೋ ಸಾಂಬಾರು ಪುಡಿ ಹಾಕಿದ್ರೂ ಓಕೆ, ಯಾವುದೇ ರೀತಿ ಗರಂ ಮಸಾಲ ಅದ್ಯಾವುದು ಬೇಡ, ಸಾಂಬಾರು ಪುಡಿ ಇದ್ದರೆ ಸಾಕು. ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಹೋದಂಗೆ ನೀವು ಕಲಿಸ್ಕೊಬೇಕಾಗುತ್ತೆ. ಇಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರು ಓಕೆ, ಗಂಟಾಗ್ಬಿಡುತ್ತೆ ಅಂತ. ಇಲ್ಲ ನಾನು ಮಾಡ್ಕೊತೀನಿ ಅಂತ ಅಂದರೆ ನೀವು ಡೈರೆಕ್ಟಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಲ್ಲ, ಆ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂದೇ ಒಂದು ಗಂಟು ಇಲ್ಲದೆ ಇರೋ ಹಾಗೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗಂಟಾಗ್ಬಿಟ್ರೆ ಸಾಂಬಾರು ಚೆನ್ನಾಗಿರಲ್ಲ, ಅದು ಗಂಟು ಗಂಟೆ ಸಿಕ್ಬಿಡುತ್ತೆ ಊಟ ಮಾಡ್ಬೇಕಾದ್ರೆ. ಆದ್ದರಿಂದ ಕ್ಲೀನಾಗಿ ನೀವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಮಿಕ್ಸ್ ಮಾಡಿದ್ದೀನಲ್ವ, ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬನ್ನಿ ಈಗ ಒಗ್ಗರಣೆ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ. ಸ್ಟವ್ ಹಚ್ಚಿ ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆದಮೇಲೆ ಎರಡರಿಂದ ಮೂರು ಟೀ ಸ್ಪೂನ್ ಆಯಲ್ ಹಾಕ್ಕೊಳ್ಳಿ. ನೀವು ಆಯಲ್ ಹಾಕಿ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕಿ ಚೆನ್ನಾಗಿ ನೀವು ಸಿಡಿಯೋ ಆಗಬೇಕಾದ್ರೆ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಆದಮೇಲೆ ನಾನಿಲ್ಲಿ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಉದ್ದಕ್ಕೆ. ನೀವು ಎಷ್ಟು ಈರುಳ್ಳಿ ಹಾಕ್ತೀರೋ ಅಷ್ಟು ಮಜ್ಜಿಗೆ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ತುತ್ತಲ್ಲೂ ಈರುಳ್ಳಿ ಸಿಗ್ತಿದ್ರೆ ಅದು ನೆಕ್ಸ್ಟ್ ಲೆವೆಲಲ್ಲಿ ಟೇಸ್ಟ್ ಇರುತ್ತೆ ಮಜ್ಜಿಗೆ ಸಾಂಬಾರು. ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಈರುಳ್ಳಿ ಫ್ರೈ ಮಾಡ್ತಿದ್ದೀನಲ್ವ, ಇವಾಗ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ, ಈರುಳ್ಳಿ ಬೇಗ ಬ್ರೌನ್ ಆಗಲಿ ಅನ್ನೋ ರೀಸನ್ನಿಗೆ. ಈರುಳ್ಳಿ ಬೆಂದಮೇಲೆ ನಾನಿಲ್ಲಿ ಕಲಸಿಟ್ಕೊಂಡಿರೋ ಮಜ್ಜಿಗೆ ಮತ್ತು ಸಾಂಬಾರು ಪೌಡರ್ ಇದೆಯಲ್ಲ, ಅದನ್ನು ಸೇರಿಸ್ಕೊತೀನಿ. ಅದಕ್ಕೂ ಮೊದಲು ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಿ ಆಗಬೇಕು. ನೋಡಿ, ಆಲ್ಮೋಸ್ಟ್ ಇಲ್ಲಿ ಕುಕ್ ಆಗಿದೆ ಈರುಳ್ಳಿ. ನಾನೀಗ ಮಜ್ಜಿಗೆನ ಸೇರಿಸ್ಕೊತಿದ್ದೀನಿ. ಮಜ್ಜಿಗೆನ ಸೇರಿಸಾದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನೀವು ಕೈ ಬಿಡದೆ ಅದನ್ನು ತಿರುಗಿಸ್ತಾನೆ ಇರಬೇಕಾಗುತ್ತೆ. ಇಲ್ಲ ಅಂದರೆ ಅದು ಒಡೆದೋಗ್ಬಿಡುತ್ತೆ. ಒಡೆದೋಗ್ಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಅದು ನೀರೇ ಬೇರೆ ಥರ ಇರುತ್ತೆ, ಹಾಲಿನ ಕೆನೆನೇ ಬೇರೆ ಥರ ಆಗಿಬಿಡುತ್ತೆ. ಇವಾಗ ಪನ್ನೀರ್ ತೆಗೆದ್ರೆ ಹೇಗಾಗುತ್ತೆ ಹಾಗಾಗ್ಬಿಡುತ್ತೆ. ಆದ್ದರಿಂದ ನೀವು ಅದನ್ನು ಕೈ ಬಿಡದೆ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಉಕ್ಕು ಬರೋವರೆಗೂ, ಉಕ್ಕು ಬಂದು ಒಂದೆರಡು ಸೆಕೆಂಡ್ ಆದಮೇಲೆ ನೀವು ಕೈ ಬಿಟ್ಟರೆ ಓಕೆ. ಬಟ್ ಸಾಂಬಾರು ಅದು ಉಕ್ಕಿ ಬರೋವರೆಗೂ ನೀವು ಅದನ್ನು ನೀವು ಕೈ ಬಿಡದೆ ಈ ಥರ ಮಾಡ್ತಾನೇ ಇರಬೇಕು, ಇಲ್ಲ ಒಡೆದೋಗ್ಬಿಡುತ್ತೆ. ಈಗಲೇ ಹೇಳಿದ್ದೀನಿ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಬಟ್ ಇದು ಸಾಂಬಾರು ನೀವು ಮಜ್ಜಿಗೆ ಹಾಕಿದ್ಮೇಲೆ ಅದು ಉಕ್ಕಿ ಬರೋವರೆಗೂ ಚೆನ್ನಾಗಿ ತಿರುಗ್ತಾನೆ ಇರಬೇಕು ನೀವು ಕೈಯಲ್ಲಿ, ಇಲ್ಲಾಂದರೆ ಅದು ಒಡೆಯುತ್ತೆ. ನೋಡಿ, ಈ ಥರ ನಾನು ಮಳ್ತಿದ್ರೂ ಕೈ ಮಾಡ್ತಿದ್ದೀನಿ ಅಲ್ವಾ, ಏನಕ್ಕೆ ಅಂದರೆ ಅದು ಒಡೆಯೋಬಾರ್ದು ಅನ್ನೋ ರೀಸನ್ನಿಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಫೈನಲಾಗಿ ಸಾಂಬಾರು ಪ್ರಿಪೇರ್ ಆಗಿದೆ. ತುಂಬಾ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ತ್ರೀ ಮಿನಿಟ್ಸಲ್ಲೆಲ್ಲ ಬೇಗನೆ ಕ್ವಿಕ್ ಆಗಿಬಿಡಿ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಇದನ್ನು ಊಟದ ಜೊತೆ, ಅನ್ನದ ಜೊತೆ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ಸರ್ವ್ ಮಾಡಿ ತುಂಬಾ ಇಷ್ಟಪಟ್ಟು ನಿಮ್ಮ ಮನೇಲಿ ತಿಂತಾರೆ. ಇದೇ ಥರದ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.